ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ರಂಗನಾಯಕಿ ಆಗಿರಬಹುದು, ಕಾವ್ಯಾಂಜಲಿ ಆಗಿರಬಹುದು, ಆ ಒಂದು ಧಾರಾವಾಹಿಗಳ ಮೂಲಕ ಕನ್ನಡ ಕಿರುತೆರೆ ಪ್ರೇಕ್ಷಕರ ಮನವನ್ನು ಸೆಳೆದಿದ್ದಂತಹ ನಟ pavan ravindra ಅವರು ಮತ್ತೆ ಕನ್ನಡಕ್ಕೆ ವಾಪಸ್ ಆಗಿದ್ದಾರೆ. ವಾಪಸ್ ಆಗಿದ್ದಾರೆ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇದುವರೆಗೂ ಅವರು ತೆಲುಗು ಮತ್ತು ತಮಿಳು ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿ ಆಗಿದ್ದರು. ಮತ್ತು ಅದಲ್ಲದೆ ನೀವು ಫೇಸ್ಬುಕ್ ಓಪನ್ ಮಾಡಿದ್ರೆ ಜಸ್ಟ್ ಒಂದು ಮೈಕ್ರೋ ಸೀರೀಸ್ದು ಒಂದು ಆ್ಯಡ್ಸ್ ಥರ ಬರ್ತಾ ಇರುತ್ತೆ, ಆ್ಯಕ್ಚುಲಿ ಒಂದೂವರೆ ನಿಮಿಷದ್ದು. ಸೊ ಅದರಲ್ಲಿ ಸಾಕಷ್ಟು ರೀಚ್ ಕೂಡ ಪಡ್ಕೊಳ್ತಾ ಇದೆ. ಇನ್ಫ್ಯಾಕ್ಟ್ ಆ ಮೈಕ್ರೋ ಸೀರೀಸ್ ಸದ್ಯಕ್ಕೆ ಸೀರಿಯಲ್ ಮೂಲಕ ಮತ್ತೆ ಪ್ರೇಕ್ಷಕರನ್ನ ರಂಜಿಸಲಿಕ್ಕೆ pavan ravindra ಅವರು ನಮ್ಮ ಮುಂದೆ ಇದ್ದಾರೆ. ಸೊ ನಮ್ಮ ಜೊತೆಗಿದ್ದಾರೆ ಸದ್ಯಕ್ಕೆ, ಈಗ ನಮ್ಮ ಚಾನಲ್ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ. ಸೀರಿಯಲ್ ಯಾವುದು, ಯಾಕಿಷ್ಟು ಗ್ಯಾಪ್ ಆಯಿತು, ಎಲ್ಲವನ್ನ ಅವ್ರನ್ನೇ ಕೇಳ್ತಾ ಹೋಗೋಣ ಬನ್ನಿ. ಸರ್, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಬಹಳ ವರ್ಷಗಳ ನಂತರ ಮತ್ತೆ ಕನ್ನಡಕ್ಕೆ ವಾಪಸ್ ಆಗಿದ್ದೀರಾ, ಕನ್ನಡ ಕಿರುತೆರೆಗೆ. ಸೊ ಯಾಕಿಷ್ಟು ಗ್ಯಾಪ್ ಆಯಿತು, ಹೇಗೆ ಅಂತ?
Thank you so much. Gap ಅಂತ ಹೇಳಕ್ಕೆ ಹೋಗೋದಿಲ್ಲ. ನಂದು ಪ್ರಾಜೆಕ್ಟ್ ನಾನು ತೆಲುಗುಲಿ ಮಾಡಬೇಕಾದ್ರೆ ಕನ್ನಡದಲ್ಲೂ ಮಾಡ್ತಾನೇ ಇದ್ದೆ. ಸೊ ಎರಡೂ ಆಲ್ಟರ್ನೇಟಿವ್ ಆಗೇ ಹೋಗ್ತಾ ಇತ್ತು ನನಗೆ. ಆ್ಯಂಡ್ ಕಾರಣಾಂತರದಿಂದ ನಾನು ಚೆನ್ನೈಗೆ ಫ್ಯಾಮಿಲಿ ಜೊತೆ ಶಿಫ್ಟ್ ಆಗಿದ್ದರಿಂದ ನಾನೊಂದು ಟೂ ಇಯರ್ಸ್ ಕನ್ನಡದಲ್ಲಿ ಸೀರಿಯಲ್ ಮಾಡೋಕ್ಕಾಗಲಿಲ್ಲ. ಬಟ್ ಇವಾಗ ಅಲ್ಲಿ ಕೆಲಸ ಮುಗಿದು ವಾಪಸ್ ಇವಾಗ ಫ್ಯಾಮಿಲಿ ಜೊತೆ ಇಲ್ಲಿ ಶಿಫ್ಟ್ ಆದಮೇಲೆ ನನಗೆ ವಾಪಸ್ ನಮ್ಮ ಭಾಷೆಯಲ್ಲೇ ಮಾಡಬೇಕು ಅಂತಿತ್ತು. ಆ್ಯಂಡ್ ಆ ಭಾಷೆಯಲ್ಲಿ ನಾನು ಟ್ರೈ ಮಾಡಬೇಕಾದ್ರೆ ನನಗೆ ಈ ಪ್ರಾಜೆಕ್ಟ್ ಒಂದು ಸಿಕ್ಕಿದೆ. ಈ ಪ್ರಾಜೆಕ್ಟ್ ಯಾವುದು ಅಂದರೆ ಸ್ಟಾರ್ ಸುವರ್ಣ ಅಲ್ಲಿ Nee Iralu Jotheyalli ಅನ್ನೋ ಧಾರಾವಾಹಿಲಿ ನಾನಿವಾಗ ಕೃಷ್ಣ ದಿವಾನ್ ಪಾತ್ರದಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ.
ಸರ್, ಆಗಸ್ಟ್ ಹನ್ನೊಂದರಿಂದ ರಾತ್ರಿ ಏಳು ಗಂಟೆಗೆ ಈ ಒಂದು ಧಾರಾವಾಹಿ ಪ್ರಸಾರವಾಗುತ್ತೆ. ಸೊ ನಿಮ್ಮನ್ನು ಬಹಳ ಪ್ರೇಕ್ಷಕರು ಮಿಸ್ ಮಾಡ್ಕೊಂಡಿರ್ತಾರೆ, ಅಫ್ಕೋರ್ಸ್ ಕಾವ್ಯಾಂಜಲಿ ಮತ್ತು ರಂಗನಾಯಕಿ ನೋಡಿದ್ಮೇಲೆ. ಮತ್ತು ರೀಸನ್ ಕೂಡ ಹೇಳಿದ್ರಿ ಯಾಕೆ ಗ್ಯಾಪ್ ಆಯಿತು ಅಂತ. ಬಟ್ ಒಂದು ಪರ್ಸ್ನಲ್ ರೀಸನ್ ಕೂಡ ಇತ್ತು, ಚೆನ್ನೈಗೆ ಹೋಗಿ ಸೆಟ್ಲ್ ಆಗಿದ್ರಿ ಅಂತ ಕೂಡ ನೀವು ಪ್ರೆಸ್ ಮೀಟಲ್ಲಿ ಹೇಳಿದ್ರಿ. ಅದೇನು ರೀಸನ್ ಆಗಿತ್ತು, ಯಾಕೆ ಅಂತ?
ಸೊ ಲಾಸ್ಟ್ ಒಂದು ತರ್ಟಿ ಇಯರ್ಸಿಂದ ನಮ್ಮ ಅಪ್ಪನ ಕೆಲಸ ಚೆನ್ನೈಯಲ್ಲೇ ಇತ್ತು. ಅವ್ರು ಬರೀ ವೀಕೆಂಡ್ಸಲ್ಲಿ ಮಾತ್ರ ಬಂದು ನನ್ನ, ನಮ್ಮ ಅಮ್ಮನ ಇಲ್ಲ ಫುಲ್ ಫ್ಯಾಮಿಲಿನ ವೀಕೆಂಡ್ಸಲ್ಲಿ ಮಾತ್ರ ಬಂದು ಮೀಟ್ ಮಾಡೋಂಗಿತ್ತು. ಸೊ ಇವಾಗ ನಾನು ಓದ್ತಾ ಇದ್ದೆ, ಅಮ್ಮ ಬೇರೆ ಬ್ಯಾಂಗ್ಳೂರಲ್ಲೇ ಕೆಲಸ ಮಾಡ್ತಾಯಿದ್ರು. ಸೊ ನಮಗೆ ಅಲ್ಲಿಗೆ ಹೋಗೋಕ್ಕೆ ಒಂದು ಅವಕಾಶ ಸಿಗ್ತಾ ಇರಲಿಲ್ಲ. ಸಮ್ಮರ್ ಟೈಮಲ್ಲೆಲ್ಲ ನಾನು ಚೆನ್ನೈಗೆ ಹೋಗ್ತಾ ಇದ್ದೆ. ಬಟ್ ಚೆನ್ನೈಯಲ್ಲಿ ಸಮ್ಮರ್ ಟೈಮಲ್ಲಿ ಸಖತ್ ಬಿಸಿಲು, ತುಂಬ ಕಷ್ಟಪಡ್ತಾ ಇದ್ವಿ. ಸೊ ಯಾ ಫ್ಯಾಮಿಲಿಯಾಗಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಎಲ್ಲರೂ ಒಟ್ಟಿಗೆ ಅಂತ ಇದು ಮಾಡಬೇಕಾದ್ರೆ ಅದೇ ಟೈಮಿಗೆ ನನ್ನ ತೆಲುಗು ಪ್ರಾಜೆಕ್ಟ್, ಕನ್ನಡ ಪ್ರಾಜೆಕ್ಟ್ ಎರಡೂ ಮುಗೀತು. ನಮ್ಮಮ್ಮನೂ ಅದೇ ಟೈಮಿಗೆ ಕೋವಿಡ್ ಟೈಮ್ಸಲ್ಲಿ ಕೆಲಸನೂ ಬಿಟ್ಟು ಬೇಡ ನಾನು ಕೆಲಸ ಮಾಡಲ್ಲ ಅಂತ ಡಿಸೈಡ್ ಮಾಡಿದ್ರು. ಇದೇ ಸಿಕ್ಕಿದೆ ಚಾನ್ಸ್ ಅಂತ ಫ್ಯಾಮಿಲಿಯಾಗಿ ಎಲ್ಲರೂ ಒಂದೇ ಮನೇಲಿ ಇರೋಣ ಅಂತ ನಾವು ಚೆನ್ನೈಗೆ ಶಿಫ್ಟ್ ಆಗಿದ್ವಿ.
ಸರ್, ಇನ್ನು ಅಂದರೆ ಸಾಕಷ್ಟು ವರ್ಷಗಳಿಂದ ಸೀರಿಯಲ್ ಮಾಡ್ತಿದ್ದೀರಾ. ನನಗೆ ಜನರಲಾಗಿ ಒಂದು ಥಾಟ್ ಬರೋದಷ್ಟೇ, ಯಾವತ್ತಾದರೂ ಮೋನೋಟೋನಸ್ ಅಂತ ಅನಿಸಿದ್ಯಾ? ಅಂದರೆ ಸಾಕಷ್ಟು ಈ ಥರ ಕಂಟಿನ್ಯೂಸ್ ಆಗಿ, ಅಂದರೆ ಬೇರೆ ಬೇರೆ ಪಾತ್ರಗಳಿರುತ್ತೆ, ಸ್ಟೋರಿ ಲೈನ್ ಚೇಂಜ್ ಇರುತ್ತೆ, ಬಟ್ ಯಾವತ್ತಾದರೂ ಮೋನೋಟೋನಸ್ ಅಂತ ಅನಿಸಿದ್ಯಾ ನಿಮಗೆ, ಹೇಗೆ ಅಂತ?
ಮೋನೋಟೋನಸ್ ಅಂತ ಅದು ನಾವು ಹೇಗೆ ಅದನ್ನು ನೋಡ್ತೀವಿ, ಹೇಗೆ ಅದನ್ನು ತೊಗೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಎವ್ರಿ ಪ್ರತಿದಿನ ತಿಂಡಿ ತಿಂತೀವಿ, ಸೊ ತಿಂಡಿ ತಿನ್ನೋದನ್ನು ಬಿಟ್ಬಿಡ್ತೀವಿ, ಅದು ಮೊನೋಟೋನಸ್ ಅಂತ. ಅದು ನಮಗೆ ಆಹಾರ, ಅದು ನಮಗೆ ತುಂಬ ಇಂಪಾರ್ಟೆಂಟ್ ಬೇಕು ಅಂತ. ಸೊ ಅದೇ ಥರ ಇವಾಗ ನನಗೆ ಒಂದು ಕ್ಯಾರೆಕ್ಟರ್ ಅಂತ ನೋಡಬೇಕಾದ್ರೆ ನಿಮಗೆ ಅದನ್ನು ನೋಡೋದು ಟಿ ವಿ ಆನ್ ಮಾಡಿ ನೋಡೋದಿರ್ಬೋದು, ಬಟ್ ಅಲ್ಲಿ ಆ ಕ್ಯಾರೆಕ್ಟ್ರಾಗಿ ನಾನು ಭಾವಿಸಿ ನಾನು ನಟಿಸ್ಬೇಕಾದ್ರೆ ನನಗೆ ನನ್ನಲ್ಲೇ ತುಂಬ ಚೇಂಜಸ್ ಇರುತ್ತೆ. ಒಂದು ಸಿಚುವೇಶನ್ಗೆ ನಾನು ರಿಯಾಕ್ಟ್ ಮಾಡೋದು ಆ ಕ್ಯಾರೆಕ್ಟ್ರಲ್ಲಿ ಬೇರೆ ಥರ ಮಾಡಿರ್ತೀನಿ, ಈ ಕ್ಯಾರೆಕ್ಟ್ರಲ್ಲಿ ಬೇರೆ ಥರ ಮಾಡಿರ್ತೀನಿ. ಸೊ ಅದು ಮೊನೋಟೋನಸ್ ಅನ್ನೋದಕ್ಕಿಂತ ಪ್ರತಿದಿನ ಒಂದು ಲರ್ನಿಂಗ್, ಪ್ರತಿದಿನ ಒಂದು ಚಾಲೆಂಜ್ ಥರನೇ ಇರುತ್ತೆ. ಸೊ ಲೈಕ್ ಮೊನೋಟೋನಸ್ ಆಗಿ ಇಲ್ಲ ಅಂತ ಹೇಳಲ್ಲ, ಇದೆ ಅಂತಲೇ ಒಪ್ಕೋತೀನಿ. ಬಟ್ ಅದೊಂದು ಚಾಲೆಂಜಿಂಗ್ ಥರದ್ರಲ್ಲಿ ಹೋಗೋದ್ರಿಂದ ಆ ಒಂದು ಕ್ರಿಯೇಟಿವಿಟಿ ಆಸ್ಪೆಕ್ಟ್ ಜಾಸ್ತಿ ಇರುತ್ತೆ ಈ ಕಡೆ. ಅದಕ್ಕೆ ಅದನ್ನು ಕ್ರಿಯೇಟಿವ್ ಫೀಲ್ಡ್ ಅಂತಲೂ ಹೇಳ್ತೀವಲ್ಲ. ಸೊ ಆ ಕ್ರಿಯೇಟಿವಿಟಿ ಆಸ್ಪೆಕ್ಟಿಂದ ಇಂಟ್ರೆಸ್ಟ್ ಯಾವಾಗಲೂ ಇದ್ದೇ ಇರುತ್ತೆ ಆ್ಯಂಡ್ ಇವಾಗಲೂ ಇದೆ.
At any point of time ಯಾವತ್ತಾದರೂ ಜರ್ನಿಯಲ್ಲಿ ಸಾಕಪ್ಪ ಹಿಂದೆ ಹೋಗ್ಬಿಡೋಣ ಅಂತ ಅನಿಸಿದ್ದಿದೆಯಾ ಯಾವತ್ತಾದರೂ? ಅಂದರೆ ಕಷ್ಟಪಟ್ಟಿದ್ದ ದಿನಗಳು ಅಥವಾ ಸೈಕಲ್ ಹೊಡೆದಿದ್ದ ದಿನಗಳು ಅಂತ ಹೇಳ್ತೀವಿ ಆ್ಯಕ್ಚುಲಿ, ಆ ಥರ ಟೈಮ್ನ ಇವಾಗ ಜ್ಞಾಪಿಸ್ಕೊಳ್ಳೋದಾದರೆ ಬೇಡ ಸಾಕಿದು ಹೋಗ್ಬಿಡೋಣ ವಾಪಸ್ ಅಂತ.
ಸೊ ಇಲ್ಲ, ನಾನು ಇಲ್ಲಿವರೆಗೂ ಆ ಥರ ಯಾವತ್ತೂ ನನಗೆ ಅನಿಸಿಲ್ಲ. ಅನ್ನಿಸ್ದೇ ಇರಬೇಕು ಅಂತಲೇ ನಾನು ಟ್ರೈ ಮಾಡ್ತೀನಿ. ಇನ್ಫ್ಯಾಕ್ಟ್ ನನಗೆ ನನಗೆ ಕೆಲಸ ಶೂಟ್ ಇಲ್ಲ ನಾಳೆ ಅಂದರೆ ನನಗೇನು ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ನೀವು ಹೇಳ್ತಿರೋ ಹಾಗೆ ಇದು ಸಾಕು ವಾಪಸ್ ಹೋಗೋಣ ಅನ್ನೋದಕ್ಕೆ ನಾನು ವಾಪಸ್ ಹೋಗೋದಕ್ಕೇನು ಇಲ್ಲ, ನನಗೆ ಅಲ್ಲಿಗೆ ವಾಪಸ್ ಹೋಗಬೇಕು. ಸೊ ನನಗೆ ಇದು ಸಾಕು ಅಂದರೆ ಇನ್ನೊಂದಕ್ಕೆ ಅದ್ರ ಪಕ್ಕದಲ್ಲೇ ಇರೋಂಥದ್ದೇ ಬೇಕು. ಯಾ, ನನಗೆ ಆ ಥರ ಯಾವತ್ತೂ ಅನಿಸಿಲ್ಲ. What interesting question ಇದು. ಇಲ್ಲ, ಅನಿಸಿಲ್ಲ.
ಹೌದಾ? ಸೊ ಅಂದರೆ ನನ್ನ ಪ್ರಶ್ನೆ ಏನಾಗಿತ್ತು ಅಂದರೆ, ಅಪಾರ್ಟ್ ಫ್ರಮ್ this ಹಾಗಾದರೆ ನೀವು ಯಾವುದಾದ್ರೂ ಬ್ಯಾಕಪ್ ಪ್ರೊಫೆಷನ್ ಪ್ಲ್ಯಾನ್ ಮಾಡಿದ್ರೆ ಅಕಾರ್ಡಿಂಗ್ ಟು your ನಿಮ್ಮ ಅಕಾಡೆಮಿಕ್ ಕರಿಯರ್ ಪ್ರಕಾರ ಬೇರೆ ಏನಾದರೂ ಯೋಚನೆ ಇರುತ್ತಾ ನಿಮ್ಗೆ ಯಾವಾಗಲೂ ಅಂತ?
ಸೊ ನಾನು ಅದೇ ಹೇಳಿದಾಗ ವಾಪಸ್ ಹೋಗೋದಕ್ಕೆ ಏನೂ ಇಲ್ಲ. ನಾನು ನಿಮ್ಮ ಪ್ರಶ್ನೆಗೆ ಅದೇ ಉತ್ತರ ಕೊಟ್ಟೆ. ಅಕ್ಯಾಡೆಮಿಕಲಿ ಇಲ್ಲ ಪ್ರೊಫೆಷ್ನಲಿ ನಾನು ಬೇರೇನೋ ಮಾಡಬೇಕು ಅಂತ ನನ್ನ ತಲೇಲಿ ಏನೂ ಇರಲೇ ಇಲ್ಲ. ನಾನೊಂದು ಎಂಪ್ಟಿ ಬುಕ್ಕಾಗಿ, ಒಂದು ಓಪನ್ ಬುಕ್ಕಾಗಿ ನನಗೆ ಬಂದಿದ್ದ ದಾರಿ ನಾನು ಹಿಡಿಯೋಣ ಅಂತ ಬಂದೆ. ಆ ದಾರೀಲಿ ನಾನು ಆದಷ್ಟು ಚೆನ್ನಾಗಿ ಮಾಡಿ ಆ ದಾರೀಲಿ ನಾನೊಂದು ಹೆಸರು ಮಾಡಬೇಕು ಅಂತಲೇ ಇದ್ದೆ. ಅದು ಇವಾಗ ನಾನು I T ಫೀಲ್ಡ್ಗೆ ಹೋಗಿದ್ರು ನಾನು ಅದೇ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೆ. ನನಗೆ ಐ ಟಿನ ಬಿಟ್ಟು ಇಮ್ಮಿಡಿಯೇಟಾಗಿ ಇದಕ್ಕೆ ಹೋಗಬೇಕು ಅಂತ ಒಂದು ಥಾಟ್ ಬರ್ತಿರ್ಲಿಲ್ಲ. ಹಿಡ್ದಿದ್ದನ್ನು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರೆ ಅದರಲ್ಲಿ ನೀವು ಏನು ಪಡಿಬೇಕು ಅಂತಿದ್ದೀರೋ ಪಡಿಬೋದು ಅನ್ನೋ ಒಂದು ಉದ್ದೇಶದಿಂದ ಕೆಲಸ ಮಾಡ್ತಿದ್ದೆ. ಆ್ಯಂಡ್ ಇವಾಗ ಆ್ಯಕ್ಟಿಂಗ್ ಏನು ಮಾಡ್ತಾಯಿದ್ದೀನಿ ಮತ್ತು ನಟನೆ ಏನು ನಡೀತಾ ಇದೆಯೋ ಅದರಲ್ಲೇ I want give it my hundred percent. ಯಾಕಂದರೆ ಇದರಲ್ಲಿ ಸಾಧಿಸೋಕ್ಕೆ, ಇದರಲ್ಲಿ ಹೆಸರು ಮಾಡೋಕ್ಕೆ ಅಂತ ತುಂಬ ಇದೆ. ಮಾಡದೆ ಬಿಟ್ಟು ಬೇರೆದಕ್ಕೆ ಹೋಗಬೇಕು ಅನ್ನೋ ಯಾವ ಒಂದು ಥಾಟ್ ನನ್ನ ಇಲ್ಲಿವರೆಗೂ ನಾನು ಯೋಚನೆನೇ ಮಾಡಿಲ್ಲ ಅದ್ರ ಬಗ್ಗೆ. ಅದಕ್ಕೆ ಹೇಳಿದೆ ಹಿಂದೆ ಹೋಗೋದಕ್ಕೆ ಏನೂ ಇಲ್ಲ. This is all I have, this is what I have.
So ನೋಡೋದಕ್ಕೆ ಬಹಳ ಚಂದ ಕಾಣ್ತೀರಾ, ಸ್ಫುರದ್ರೂಪಿ ಯುವಕ ನಟ ಅಂತ ಹೇಳ್ತೀವಲ್ಲ ಆ ಥರ. ಸೊ ಎಷ್ಟು ಜನ ಗರ್ಲ್ ಫ್ರೆಂಡ್ಸ್ ಇದ್ದರು ಇಲ್ಲಿ ತನಕ? ಸೊ ಎಕ್ಸಸ್ಗಳ ಬಗ್ಗೆ ಎಲ್ಲ ಜ್ಞಾಪಿಸ್ಕೊಳ್ಳೋದಾದರೆ?
ಪರ್ಸ್ನಲಾಗಿ ಏನೂ ಇಲ್ಲ ನನಗೆ ಹೇಳ್ಕೊಳ್ಳೋದಕ್ಕೆ. ಏ ಪರ್ಸ್ನಲಾಗಿ ಏನೂ ಇಲ್ಲ ನನ್ನ ಹತ್ರ ಹೇಳ್ಕೊಳ್ಳೋದಕ್ಕೆ.
ಹಾಗೆ ಸೊ ಭಯಂಕರ ಡಿಪ್ಲೊಮ್ಯಾಟಿಕ್ ಆನ್ಸರ್ ಕೊಟ್ಬಿಟ್ರು ನಮ್ಮ ಹೀರೋ ಅವರು. ಸೊ ಅಂದರೆ ಅಟ್ಲೀಸ್ಟ್ ಓಕೆ, ನೆಕ್ಸ್ಟ್ ಇವಾಗ ನಿಮ್ಮ ಲೈಫಲ್ಲಿ ಬರಬೇಕಾಗಿರುವ ಹುಡುಗಿಗೆ ಒಂದು ಐದು ಕ್ವಾಲಿಟೀಸ್ ಇದ್ದಿದ್ದರೆ ಚಂದ ಅಂತ ನಮಗೊಂದು ಥಾಟ್ ಇರುತ್ತೆ ಆ್ಯಕ್ಚುಲಿ. ಸೊ ಅದೊಂದು ಐದು ಕ್ವಾಲಿಟೀಸ್ ಹೇಗಿರಬೇಕು, ಯಾವ ಥರ ಅಂತ, because ನಿಮಗೆ ಡಿ ಎಮ್ ಮಾಡೋರಿಗೆ ಅಥವಾ ನಿಮ್ಮನ್ನು ಸೀಕ್ರೆಟಾಗಿ ಕ್ರಶ್ ಥರ ಲವ್ ಮಾಡ್ತಾ ಇರೋರಿಗೆ ಅವರಿಗೆಲ್ಲ ಒಂದು ಸ್ವಲ್ಪ ಸಂದೇಶ ಸಿಗುತ್ತೆ ಹಾಗೆ.
ನಾ ಕ್ವಾಲಿಟೀಸ್ ಅಂತ ನಾನು ಯಾವುದನ್ನು ಹುಡುಕ್ತಾ ಇಲ್ಲ. ಬಟ್ ಎಲ್ಲ ನಮ್ಮಮ್ಮನ ಕೈಯಲ್ಲೇ ಇರೋದು, ನಮ್ಮಮ್ಮನೇ ಡಿಸೈಡ್ ಮಾಡ್ತಾರೆ. ಆ್ಯಂಡ್ ನನಗೆ ಈ ಒಂದು ಫೀಲ್ಡಲ್ಲಿ ಆ ಥರ ಏನಾದರೂ ಒಂದು ಅಚೀವ್ ಮಾಡಬೇಕು, ಇಲ್ಲ ನಾನು ಹಿಂದೆ ಜನರು ಬರಬೇಕು ಅನ್ನೋ ಈ ಥರ ಒಂದು ಥಾಟ್ ಇಲ್ಲ. ಮತ್ತು ಯಾವ ಥರ ಜನರು ಬರಬೇಕು ಅಂತ ನೀವು ಕೇಳ್ತಾ ಇದ್ದೀರೋ ಆ ಥರ ಅಂತೂ ಥಾಟ್ ಇಲ್ಲವೇ ಇಲ್ಲ. I am very busy in like ನನಗೆ ನಂದು ಈ ಶೋ ಚೆನ್ನಾಗಿ ಹೋಗಬೇಕು, ಇದರಿಂದ ಹಿಂಗೆ ಆಗಬೇಕು, ಹಂಗೆ ಕೆಲಸ ಮಾಡಬೇಕು ಅಂತಲೇ ಥಾಟ್ ಪ್ರೊಸೆಸ್ ಇದೆ. ಬಟ್ ಏನೇ ಇದ್ದರೂ ನಮ್ಮಮ್ಮ ಡಿಸೈಡಿಂಗ್ ಅಥಾರಿಟಿ, ಅವರೇ ಎಲ್ಲ ಡಿಸೈಡ್ ಮಾಡ್ತಾರೆ. ಸೊ ನಾನು ಯಾವ ಥರ ಒಂದು ರಿಸ್ಟ್ರಿಕ್ಷನ್ ಆಗಲಿ ಈ ಥರ ಇರಬೇಕು ಅಂತ ನನ್ನ ತಲೇಲಿ ಒಂದು ಥಾಟು ಇಲ್ಲ.
ಇನ್ನು
ಪರ್ಸ್ನಲ್ ಕೇಳಲೇ ಬಿಡಿ ಬ್ರೋ, ಬಸ್ಕಿಲ್ಲಾಗೋಗುತ್ತೆ.
ಮತ್ತು ಇನ್ನೊಂದೇನೆಂದರೆ, ಈಗ ಇವು ಈ ಪಾತ್ರ ಕೃಷ್ಣ ಅನ್ನುವಂತಹ ಪಾತ್ರ ಒಂದು ರಿಲೇಟಬಿಲಿಟಿ ಫ್ಯಾಕ್ಟರ್ ಏನಂದರೆ ಅವರು ಇಂಜಿನಿಯರು, ನೀವು ಇಂಜಿನಿಯರ್ ರಿಯಲ್ ಲೈಫಲ್ಲಿ. ಸೊ ಅಂದರೆ ಜೊತೆಗೆ ಇಬ್ಬರು ಚಂದದ ಹುಡುಗಿಯರಿದ್ದಾರೆ, ಅತ್ತಿಗೆ ಪಾತ್ರದಲ್ಲೊಬ್ಬರು, ಮತ್ತು ಅಂದರೆ ಮೋಸ್ಟ್ಲಿ ಗರ್ಲ್ ಫ್ರೆಂಡ್ ಆಗಬಹುದೇನೋ ಗೊತ್ತಿಲ್ಲ ನಮಗೆ, ಅದು ತೋರಿಸಿಲ್ಲ ಇನ್ನು ಪ್ರೋಮೋದಲ್ಲೆಲ್ಲ. ಸೊ ಹೆಂಗೆ ಅನ್ನಿಸ್ತಾ ಇದೆ ಈ ಪಾತ್ರ ಪ್ಲೇ ಮಾಡೋದು, ಎಷ್ಟು ರಿಲೇಟಬಲ್ ಆಗಿದೆ ನಿಮ್ಮ ರಿಯಲ್ ಲೈಫ್, ನಿಮ್ಮ ಒಂದು ಗುಣ ನಡತೆಗೆ?
ಸೊ ಈ ಕ್ಯಾರೆಕ್ಟರ್ ಬಂದು ತುಂಬ ಬೋಲ್ಡಾಗಿ ಟಕ್ ಅಂತ ಮಾತಾ ಮಾತಾಡೋ ಕ್ಯಾರೆಕ್ಟ್ರು, ಮತ್ತು ಒಂದು ಟಕ್ಕರ್ ಕೊಡೋಂಗೆ ಮಾತಾಡೋ ಕ್ಯಾರೆಕ್ಟ್ರು. ಸೊ ಟಕ್ಕರ್ ಏನಕ್ಕೆ ಕೊಡ್ತಾನೆ? ಟಕ್ಕರ್ ಅಂತ ಯಾವಾಗಾದರೂ ನಾವೇನಾದರೂ ಹೇಳಬೇಕು ಅಂದಾಗ ಅದು ಜನರಲಿ ಅಪೋಸಿಂಗ್ ವ್ಯೂ ಇದ್ರೇ ಅದನ್ನು ನಾವು ಟಕ್ಕರ್ ಅಂತ ಹೇಳೋದು. ಸೊ ಇವಾಗ ಇದರಲ್ಲಿ ಅಪೋಸಿಂಗ್ ವ್ಯೂ ಅಂತ ಬಂದರೆ ಅತ್ತಿಗೆದು ಬಂದು ದುಡ್ಡು ತುಂಬ ಇಂಪಾರ್ಟೆಂಟು, ನೀವೆಲ್ಲ ಸಂಬಂಧದ ಹೆಸರಲ್ಲಿ ಸುಮ್ಮನೆ ಕೂತ್ಕೊಂಡು ತಿಂತಾ ಇದ್ದೀರಾ, ನಿಮ್ಮದೆಲ್ಲ ಒಂದು ಲೈಫ ಅನ್ನೋ ಥರ ಅವ್ರ ಥಾಟು. ಅಪೋಸಿಂಗ್ ವ್ಯೂ ಇವಾಗ ಕೃಷ್ಣನ್ ಪಾಯಿಂಟ್ ಆಫ್ ವ್ಯೂ ಬಂದು ದುಡ್ಡನ್ನು ಯಾರು ಬೇಕಾದರೂ ಸಂಪಾದನೆ ಮಾಡ್ಬೋದು, ಹೇಗಾದರೂ ಸಂಪಾದನೆ ಮಾಡ್ಬೋದು, ಆದರೆ ಈ ಸಂಬಂಧಗಳನ್ನೋದನ್ನು ನಾವು ಸಂಪಾದನೆ ಮಾಡೋದಕ್ಕೆ ಆಗೋದಿಲ್ಲ. ಅದು ನಮಗಿರೋದನ್ನು ಅದನ್ನು ನಾವು ಉಳಿಸಿ ಬೆಳೆಸ್ಬೇಕು, ಈ ಒಂದು ವ್ಯೂ ಪಾಯಿಂಟಲ್ಲಿರೋದು. ಸೊ ಈ ಒಂದು ವ್ಯೂ ಪಾಯಿಂಟಲ್ಲಿ ಮಾತಾಡಬೇಕಾದ್ರೆ ಅವ್ನು ತುಂಬ ಚಾಲಾಕಿಯಾಗಿ ತುಂಬ ಏಟಾಗಂಗೆ ಮಾತಾಡಿದ್ರು ಅದರಿಂದ ಒಂದು ಒಳ ಅರ್ಥ ಇರುತ್ತೆ. ಆ್ಯಂಡ್ ಅದನ್ನು ನೋಡಬೇಕಾದ್ರೆ ನಮಗೆ ಅರ್ಥ ಆಗುತ್ತೆ, ಓಕೆ ಇವನು ತುಂಬ ಫ್ಯಾಮಿಲಿ ಓರಿಯೆಂಟೆಡಾಗಿ ಮಾತಾಡ್ತಾ ಇದ್ದಾನೆ ಅಂತ. ಸೊ ಆ ಥರ ಒಂದು ಕ್ಯಾರೆಕ್ಟರ್ ಇದು.
ಸರ್, ಇನ್ನು ಸೊ ಪಾತ್ರ ಇರಬಹುದು ಅಥವಾ ಪ್ರೋಮೋದಲ್ಲಿ ನೀವು ಕಾಣಿಸ್ಕೊಂಡಿರೋ ರೀತಿ ಇರಬಹುದು, ಎಲ್ಲ ಅದ್ಭುತವಾಗಿದೆ ಆ್ಯಕ್ಚುಲಿ. ಸೊ ಸೀರಿಯಲ್ಗೆ ಒಳ್ಳೆ ಪ್ರತಿಕ್ರಿಯೆ ಬರಬಹುದು ಅಂತ ಕೂಡ ಅನ್ನಿಸ್ತಾ ಇದೆ, because it's Star Suvarna which is producing. So ನಿಮಗೆ ಏನೇನು ಎಕ್ಸ್ಪೆಕ್ಟೇಷನ್ ಇದೆ, ಜನ ಯಾವ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸೀರಿಯಲ್ನ ನೋಡಬೇಕು ಅಂತ ಹೇಳ್ತೀರಾ?
ಎಕ್ಸ್ಪೆಕ್ಟೇಷನ್ಸ್ ಇದ್ದಾಗಲೇ ನಮಗೆ ಆ್ಯಕ್ಚುಲಿ ಬೇಜಾರಾಗೋದು. ಸೊ ನಾನು ಎಕ್ಸ್ಪೆಕ್ಟೇಷನ್ಸ್ ಏನೂ ಇಟ್ಕೊಂಡಿಲ್ಲ. ಬಟ್ ನಾನೇನು ನನಗೇನು ಅನ್ಸುತ್ತೆ ಅಂದರೆ, ಜನರು ಇದನ್ನು ಒಂದು ಇದಾಗಿ ನೋಡಬೇಕು. ಓಕೆ, ಇವ್ರೇನೋ ಹೊಸ್ದಾಗಿ ಮಾಡ್ತಾ ಇದ್ದಾರೆ, ನೋಡೋಣ ಏನಿದೆ ಅಂತ. ಯಾಕಂದರೆ ನನಗೆ ಗೊತ್ತಿರೋ ಹಂಗೆ ಆ ಥರ ಎಂಟ್ರ್ ಆಗ್ತಾರಲ್ಲ, ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಇದೇನು ನೋಡೋಣ ಅಂತ ಬರೋರು, ಅಂಥವ್ರಿಗೇನೆ ಅದು ಇಷ್ಟ ಆಗೋದು. ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಬಂದು ಅಯ್ಯೋ ಇದು ಹಿಂಗಾಗೋಯ್ತು ಹಂಗಾಗೋಯ್ತು, ನೀವು ಬೇಡ. ಯಾಕಂದರೆ ಕತೆ ಬೇರೆ ಯಾರೋ ಬರೀತಿರೋದು, ನೀವು ಅದನ್ನು ಕಂಪ್ಲೀಟಾಗಿ ಆ ಟೆನ್ಷನ್ನ ಬಿಟ್ಟು ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರಲ್ಲಿ ನೋಡೋಕೆ ಸ್ಟಾರ್ಟ್ ಮಾಡಿದಾಗ ನಿಮಗೆ ಒಂದು ರಿಲೇಟಬಿಲಿಟಿ ಫ್ಯಾಕ್ಟ್ರ್ ಅನ್ನೋದನ್ನು ನಾವು ತೊಗೊಂಬರ್ತೀವಿ. ಒಂದು ಆ್ಯಕ್ಟ್ರಾಗಿ ಆ ಒಂದು ಪಾತ್ರನ ಎಷ್ಟು ರಿಲೇಟಬಲ್ ಮಾಡ್ತೀವಿ ಅಂದರೆ, ನಿಮ್ಮ ಮನೇಲಿ ನೀವು ಹಿಂಗೆ ತಿರುಗಿ ನೋಡಿದ್ರೆ ಅಯ್ಯೋ ನಮ್ಮ ಮನೇಲೂ ನಮ್ಮ ಅತ್ತಿಗೆ ಹಂಗೆ ಆಡ್ತಾಳಲ್ಲ, ನಮ್ಮ ಮನೇಲಿ ನನ್ನ ಮಗ ಹಂಗೆ ಮಾತಾಡ್ತಾನಲ್ಲ, ಈ ಥರ ಒಂದು ರಿಲೇಟಬಲ್ ಫ್ಯಾಕ್ಟರ್ ನಾವು ತೊಗೊಂಬರ್ತೀವಿ. ಈ ಥರ ಬರಬೇಕಾದ್ರೆ ಆಬ್ವಿಯಸ್ಲಿ ನಿಮ್ಗೆ ಅದನ್ನು ನೋಡೋದು ಇಷ್ಟ ಆಗುತ್ತೆ ಆ್ಯಂಡ್ ನೀವು ಅದನ್ನು ಖಂಡಿತ ಮನಸ್ಸಿಟ್ಟು ಇಷ್ಟಪಟ್ಟು ನೋಡೋಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಜನರಿಗೆ ನಾನು ಕೇಳ್ಕೊಳ್ಳೋದೇನಿಲ್ಲ, ಒಂದು ಓಪನ್ ಮೈಂಡಲ್ಲಿ ದಯವಿಟ್ಟು ನೋಡಿ. ಪ್ರತಿದಿನ ಏಳು ಗಂಟೆಗಿದೆ, ಇವತ್ತಿಲ್ಲ ನಾಳೆ, ನಾಡಿದ್ದಿಲ್ಲ ಆಚೆ ನಾಳೆ, ನಿಮಗೆ ಈ ಶೋ ಖಂಡಿತ ಇಷ್ಟ ಆಗೇ ಆಗುತ್ತೆ. ಒಂದು ಓಪನ್ ಮೈಂಡಲ್ಲಿ ನೋಡಿ ಅಷ್ಟೇ.
ಸರ್, ಕೊನೆ ಪ್ರಶ್ನೆ, ತೆಲುಗು ಮತ್ತು ತಮಿಳಲ್ಲೂ ನೀವು ಕಾಣಿಸ್ಕೊಂಡಿದ್ರಿ. ಸೊ ಆ ಚಿತ್ರರಂಗಕ್ಕೂ ಇವಾಗ ಮತ್ತೆ ವಾಪಸ್ ಕನ್ನಡಕ್ಕೆ ಬಂದಿದ್ದೀರಾ, ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ತು ತ- ತೆಲುಗು, ತಮಿಳ್, ಕನ್ನಡ?
ನನಗೆ ಪರ್ಸ್ನಲಿ ಹೇಳಬೇಕು ಅಂದರೆ ನನಗೆ ಡಿಫ್ರೆನ್ಸ್ ಏನೂ ದೊಡ್ಡದಾಗಿ ಡಿಫ್ರೆನ್ಸ್ ಏನಿಲ್ಲ. ಯಾಕಂದರೆ ಎಲ್ಲ ಜಾಗದಲ್ಲೂ ನನ್ನ ಕೆಲಸ ಅದೇ ಸೇಮ್ ಕೆಲಸನೇ, ಯಾವ ಥರ ಒಂದು ಡಿಫ್ರೆನ್ಸು ಇಲ್ಲ. ಬಟ್ ನನಗೆ ಪರ್ಸ್ನಲಾಗಿ ಏನು ಅನಿಸಿದ್ದು ಅಂದರೆ, ನಾನು ಮುಂಚೆ ಮಾಡಬೇಕಾದ್ರೆ ನಮ್ಮ ಕನ್ನಡದು ನಮ್ಮ ಕನ್ನಡ ಸೀರಿಯಲ್ಗಳ ಕತೆಗಳು ಹೇಗಿತ್ತಲ್ಲ, ಆಗಿಗೂ ಇವಾಗಿಗೂ ಕತೆಗಳಿಗೆ ಸೂಪರ್ ಡಿಫ್ರೆನ್ಸ್ ಇದೆ. ಆ್ಯಂಡ್ ಅದು ಬಂದು ಅವಾಗಿದ್ದಿದ್ದ ಕತೆಗೂ ಇವಾಗಿದ್ದಿದ್ದ ಕತೆಗೂ ಈ ಥರ ಒಂದು ಬೆಳವಣಿಗೆ ಇದೆ ನಮಗೆ. ಸೊ ಆ ಒಂದು ವಿಚಾರದಲ್ಲಿ ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಮ್ಮ ಕತೆಗಳು ಎಷ್ಟು ರಿಲೇಟಬಲ್ ಆಗಿ, ಎಷ್ಟು ಅದನ್ನು ನಾವು ನೋಡಬೇಕಾದ್ರೆ ಆ ನಿಜವಾಗ್ಲೂ ಈ ಥರ ಮಾಡಿರ್ಬೋದು, ಈ ಥರ ಒಂದು ಕತೆ ಬರ್ಬೋದು ಅಂತ ತುಂಬ ರಿಲೇಟಬಲ್ ಆಗಿ ರಿಯಲಿಸ್ಟಿಕ್ ಆಗಿದೆ ನಮ್ಮ ಕತೆಗಳು. ನನಗೆ ಅದೊಂದು ತುಂಬ ಇಷ್ಟ ನಮ್ಮ ಭಾಷೆಯಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ.
Thank you so much Pavan ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. Nee Iralu Jotheyalli ಧಾರಾವಾಹಿನ ಜನಗಳು ಅವ್ರ ಮನಸ್ಸಲ್ಲೇ ಜೊತೆಗಿಟ್ಕೊಂಡು ಹರಸ್ಲಿ ಅಂತ ನಾನು ಆಶಿಸ್ತೀನಿ. ಆಲ್ the best ನಿಮಗೆ.
Thank you, thank you so much. ದಯವಿಟ್ಟು ನೋಡಿ Nee Iralu Jotheyalli ಪ್ರತಿದಿನ ನಮ್ಮ ಸ್ಟಾರ್ ಸುವರ್ಣ ವಾಹಿನಿಲಿ ರಾತ್ರಿ ಏಳು ಗಂಟೆಗೆ.
ಸೊ ಸ್ನೇಹಿತರೆ, ಇದಾಗಿತ್ತು ನಟ pavan ravindra ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.